ಲ್ಲ ಹಕ ಪ್ರಶ್ನೆಗಳನ್ನ ಅವ್ರ ಅವರು ಎಲ್ಲ ಏನಂತ ಎಲ್ಲ ಮಾತಾಡ್ಬಾರ್ದು ಇದು ಲೋಕಸಭಾ ಚುನಾವಣೆ ದೇಶದ ಚುನಾವಣೆ ಸನಾತನ ಧರ್ಮ ಉಳಿಸೋ ಚುನಾವಣೆ ಇದೆ ಅವ್ರ ಮಣಿಜ್ಗಾರದ ಇವ್ರಿಗೆ ಗಣಿಗಾರದ ಇದು ಅಲ್ಲ ನರೇಂದ್ರ ಮೋದಿಯವರು ಹಿಂದುಳಿದು ಹೌದು ಅದಾರೆ ನರೇಂದ್ರ ಮೋದಿ ದೇಶದ ಭವಿಷ್ಯ ಅದಾರ ಅವ್ರ ಜಾತಿ ನೋಡೋಕೆ ಹೋಗಿದೆ ಜಾತಿ ಮೂಲ ನೋಡಕ್ಕೆ ಯಾರ್ದು ಹೋಗ್ಬಾರ್ದು ನಿಮ್ಮದೇನ ಪ್ರಚಾರ ಏನು ಹೇಳ್ಕೊಡ್ರಿ ದೇಶಕ್ಕೆ ಮೋದಿಯವ್ರು ಹತ್ತು ವರ್ಷ ಮಾಡ್ಯಾರ ಇವತ್ತು ನರೇಂದ್ರ ಮೋದಿಯವರು ಬರದೇ ಇದ್ರ ದೇಶದ ಪರಿಸ್ಥಿತಿ ಏನಾಗ್ತದೆ ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ ಇದನ್ನು ರೋಟ್ ಹಾಕರಿ ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದೆ ಗ್ರಾಮ ಪಂಚಾಯತ್ ಇಲೆಕ್ಷನ್ ಅಲ್ಲ ವಿಧಾನಸಭೆ ಅಲ್ಲ ಜಡ್ ಪಿ ಅಲ್ಲ ಮುನ್ಸಿಪಾಲ್ಟಿ ಅಲ್ಲ ಇದು ದೇಶದ ಚುನಾವಣೆ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಒಳಗಿರ್ತೀವಿ ಅಂತ ಅಟ್ಟೆ ವಿಚಾರ ಮಾಡ್ಕೋ ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹಲಸು ಕೆಲಸ ಮಾಡೋದು ಬಿಡ್ರಿ ನೀವು ಬೆಳಗಾವಿದಾಗ ಹಂಗೆ ಮಾತಾಡೋದು ಬಾಗಲಕೋಟ್ನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಕ್ಕತ್ತಾರ ಎಲ್ಲರಿಗೂ ಗೊತ್ತದೆ ಅವೆಲ್ಲ ನಾಟಕ ಬಿಡ್ರೆ ಹಾಂ ಮಾಡೋದಿದ್ರೆ ಪೂರ್ತಿ ಪಕ್ಕ ಬಿ ಜೆ ಪಿ ಮಾಡಿ ರಾತ್ರಿ ಕಾಂಗ್ರೆಸ್ ಅಡ್ಡಾಡೋದು ಮುಂಜಾನೆ ಬಿ ಜೆ ಪಿ ಅಡ್ಡಾಡೋದು ಅಂತ ಕಳ್ರದ್ದು ಎಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ ಅಪ್ಪ ಒಂದು ಕಡೆ ಆಡ್ತಾನೆ ಅಡ್ಡಾಡ್ತಾನ ಮಗ ಒಂದು ಕಡೆ ಆಡಾಡೋದು ಏನು ಮತದಾರ ಏನು ಮುಚ್ಚೋದ್ರೆ ನೋಡಿ ದೇಶನಾಗ ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗೋತ್ಸಿರಗಳ ಮೇಲೆ ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು ಪಂಚಮಸಾಲಿ ಸಮಾಜದ ಹುಡುಗರು ಇದ್ರು ಏನಪ್ಪ ಏನು ಮಾಡ್ತೀರಿ ಅಂತ ಕೇಳಿದೆ ಸರ್ ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದೆ ನಿಜ ಅದು ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ ಯಾವ ಜಾತಿ ಗೀತಿ ನೋಡೋದಿಲ್ಲ ನಾವು ನರೇಂದ್ರ ಮೋದಿ ಅವ್ರಿಗೆ ಹೊಟ್ಟಾಗ್ತೀ ಅಂತ ಅವ್ರು ಹೇಳಿದ್ರು ಅಂದರೆ ಜನ ಜಾಗೃತಿ ಆಗ್ಯಾರೀ ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಯಾರು ಕೇಳಿದ್ರು ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು ಇಲ್ಲಕ್ಕಂದ್ರೆ ನಮ್ಮ ತಲೆ ತೆಲವೇ ಕೊಟ್ಟಿರ್ತಾರೆ